ಸೊ ನಮಸ್ಕಾರ ಗಾಯ್ಸ್ ಎಲ್ರಿಗೂ, ಎಲ್ಲ ಕರ್ನಾಟಕ ಜನತೆಗೆ ನಮಸ್ಕಾರ. ಇದು ನನ್ನ ಮೊದಲನೇ ವಿಡಿಯೋ, ಮೋಟೋವ್ಲಾಗಿಂಗ್ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರೂ ಸಪೋರ್ಟ್ ಮಾಡಿ. ಹಂಗೆ ಇವಾಗ ಟೈಮ್ ಬಂದು ಫೈವ್ ಓ ಕ್ಲಾಕ್ ಆಗಿದೆ, ಊರಿಗೆ ಹೋಗ್ತಾ ಇದ್ದೀನಿ. ನೋಡಿ ನಮ್ಮ ಬೇಬಿ ಅಲ್ಲಿದ್ದಾಳೆ, ಎಲ್ಲ ರೆಡಿ ಆಗಿದೆ ನಮ್ಮ ಬೇಬಿ ಓಡೋಕ್ಕೆ. ಇಲ್ಲಿಂದ ಒಂದು ತ್ರೀ ಹಂಡ್ರೆಡ್ ಕಿಲೋಮೀಟರ್ಸ್ ಆಗುತ್ತೆ, two ninety to three hundred ಆಗುತ್ತೆ. ಹೋಗೋಣ ಆರಾಮಾಗಿ ಅಂತ ಇವಾಗ ಫೈವ್ ಓ ಕ್ಲಾಕ್ ಆಗಿದೆ, ಬಿಡ್ತಾಯಿದ್ದೀನಿ. ಮೊದಲನೇ ಮೋಟೋ ವ್ಲಾಗಿಂಗ್ ಪ್ಲೀಸ್ ಸಪೋರ್ಟ್ ಮಾಡಿ ಎಲ್ಲರೂ ಅಂತ ಕೇಳ್ಕೊತೀನಿ. ಓಕೆ ರೈಟ್, ಚಲೋ ಹೋಗೋಣ. ಓಂ ನಮಃ ಶಿವಾಯ, ಹರ ಹರ ಮಹಾದೇವ್. ನಾನು ಮೊದಲನೇ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಹಾದೇವ ಒಳ್ಳೇದು ಮಾಡು, ಒಳ್ಳೇದಾಗಂಗೆ ಮಾಡು. ಹರ ಹರ ಮಹಾದೇವ್. ನಾನು ಎಲ್ಲಿಗೋ ಹೋಗ್ಲಿ, ಫಸ್ಟ್ ರೈಡ್ ಈ ಥರ ಲಾಂಗ್ ಡ್ರೈವು ಎಲ್ಲಾದರೂ ಹೋದರೆ ನಾನು ಈ ಥರನೇ ಫಸ್ಟ್ ನಾನು ನಮ್ಮ ಶಿವಪ್ಪನ ಸಾಂಗ್ ಹಾಕೊಂಡೆ, ಆ ಸಾಂಗ್ ಮುಗಿದ ತಕ್ಷಣ ನೆಕ್ಸ್ಟ್ ಯಾವುದಾದ್ರೂ ಸಾಂಗ್ ಹಾಕೊಂಡು. ಈಗ ಒಬ್ಬರೇ ಹೋಗ್ತಾ ಇರ್ಬೇಕಾದ್ರೆ ಬೋರ್ ಅಂತೂ ಆಗೇ ಆಗುತ್ತೆ ಕಂಪಲ್ಸರಿ. ಅದಕ್ಕೋಸ್ಕರ ಸಾಂಗ್ ಅಂತೂ ಹಾಕೇ ಹಾಕ್ತೀವಿ. ಅದಕ್ಕೋಸ್ಕರ ನಾನು ಫಸ್ಟ್ ಹಾಕೋದೇ ನಮ್ಮ ಶಿವಪ್ಪನ ಸಾಂಗು. ಅದೇನೋ ನಮಗೆ ಒಂಥರ ಸ್ಪಿರಿಟು ನಮಗೆ ನಮ್ಮ ಬಾಸ್ ಅಂದರೆ. ಸೊ ಅದು ಮಾತಾಡ್ತಾ ಇದ್ದೀನಿ, ಕೇಳಿಸ್ತಾ ಇದೆ ಇಲ್ಲ ಗೊತ್ತಿಲ್ಲ, ಸೀರಿಯಸ್ ಆಗಿ ನೋಡೋಣ. ಫಸ್ಟ್ನೇ ವಿಡಿಯೋ ಆಗಿದ್ರ ಆಗಿರೋದ್ರಿಂದ ನನಗೂ ಗೊತ್ತಿಲ್ಲ ಇನ್ನು, ಇವಾಗ ನೋಡಿದ್ರೆ ಗೊತ್ತಾಗುತ್ತೆ. ನೋಡ್ತೀನಿ ನಾನು ಲಾಸ್ಟಲ್ಲಿ ವಿಡಿಯೋ ಎಲ್ಲ ಹಾಕಿದ್ರೆ ಕೇಳಿಸ್ತಾ ಇದೆಯಲ್ಲ. ಪ್ಲೀಸ್ ಫಸ್ಟ್ನೇ ವಿಡಿಯೋ ಅನುಸರಿಸ್ಕೊಂಬಿಡಿ ಹೆಂಗೆ ಇದ್ರು ಅಂತ ಕೇಳ್ಕೊತೀನಿ ಅಷ್ಟೇ, ಮತ್ತು ಆರ್ಡರ್ಸ್ ಏನಿಲ್ಲ ಅವರು. ಏನೋ ಅಪ್ಪ ಮಿಡಲ್ ಕ್ಲಾಸ್ ಹುಡುಗ, ಗೋಪುರ ಏನು ತಗೊಳ್ಳೋದಾಗಿಲ್ಲ, ಮೊಬೈಲ್ ತಗೊಂಡಿದ್ದೀವಿ, ಅದರಲ್ಲೇ ವಿಡಿಯೋ ಮಾಡ್ಕೊಂಡು ಅದರಲ್ಲೇ ಎಡಿಟ್ ಮಾಡಿ ಹಾಕೋಣ ಅಂತ ಇದ್ದೀವಿ. ಓ ಫಸ್ಟ್ ಆಫ್ ಆಲ್ ನನ್ನ ಇಂಟ್ರೊಡ್ಯೂಸೇ ಮಾಡ್ಕೊಳ್ಳಿಲ್ಲ ಅಲ್ವಾ. ನನ್ನ ಹೆಸರು ಬಂದ್ಬಿಟ್ಟು ವೀರೇಶ್ ಅಂತ, ನಮ್ಮೂರು ಬಂದ್ಬಿಟ್ಟು ಕೊಟ್ಟೂರು, ನಮ್ಮದು ಉತ್ತರ ಕರ್ನಾಟಕ. ಇಲ್ಲೇ ಬಂದು ಬೆಂಗಳೂರಲ್ಲಿ ಬಂದು ಒಂದು ಫೈವ್ ಇಯರ್ಸ್ ಆಯಿತು ಜಾಬ್ ಮಾಡ್ತಾ ಇದ್ದೀನಿ.
ಆರಾಮಾಗೆ ಹೋಗೋಣ ಅಂತ ಇದ್ದೀನಿ. ಆರಾಮಾಗಿ ಹೋಗೋಣ, ಆರಾಮಾಗಿ ವಿಡಿಯೋ ಮಾಡ್ಕೊಂಡು ಚಿಲ್ಲಾಗಿ ಹೋಗೋಣ ಅಂತ ಇದ್ದೀನಿ. ಏನು ಇದು ಮತ್ತೆ ಇದು ನನ್ನ ರಥ, ನನ್ನ ಬೇಬಿ, ಮೈ ಎವ್ರಿಥಿಂಗ್ ಇದೇನೆ. ಇದು ತಗೊಂಡು ಆಲ್ಮೋಸ್ಟು ಒಂದು ಒಂದು ಕಾಲ್ ಇಯರ್ ಆಗೋಯ್ತು ಆಲ್ರೆಡಿ ತಗೊಂಡು. ಮೊದಲು ನಮ್ಮದು ಪಲ್ಸರ್ ಇತ್ತು, ಪಲ್ಸರ್ ಒನ್ ಏಯ್ಟಿ ಇತ್ತು. ಅದು ಆದಮೇಲೆ ನೆಕ್ಸ್ಟ್ ಇದು ನಂದು ಅಪ್ಗ್ರೇಡಿಂಗ್ ಆಗಿರೋದು ಬೈಕು. ಇದು ಬಂದಮೇಲೆ ಆಫ್ ರೋಡಿಂಗ್, ಗೀಫ್ ರೋಡಿಂಗ್ ಅಂತ ಎಲ್ಲ ಬೇಜಾನ್ ಹೋಗ್ತಾ ಇರ್ತೀವಿ. ನಾವ್ ಇದಕ್ಕೆಲ್ಲ ತಲೆ ಕೆಡಿಸ್ಕೊಳಂಗಿರೋ ಗುರು ಇದಕ್ಕೆಲ್ಲ, ಯಾಕಂದ್ರೆ ನಮ್ಮ ಹತ್ರ ಇದೆ ಗುರು ಎಕ್ಸ್ಪಲ್ಸು. ಆ ಥರ ಎಲ್ಲ ನೋಡಂಗೆ ಇಲ್ಲ ನಾವು. ಸುಮ್ಮನೆ ನುಗ್ಗಿಸ್ಕೊಂಡು ಹೋಗ್ತಾ ಇರೋದು ಅಷ್ಟೇ ಅಂತ ನೋಡಿಗ. ಇಷ್ಟೇ ಇಷ್ಟೇ ಹಂಗೆ ನುಗ್ಗಿಸ್ತಾ ಹೋಗ್ತಾ ಇರೋದು, ಹೋಗ್ತಾ ಇರೋದು, ಎಲ್ಲ ಜಾಲಿ ಅಷ್ಟೇ. ಫುಲ್ ಮಾಲ್. ಸೊ ಗಾಯ್ಸ್, ಇದೇನು ಗೊರಗುಂಟೆಪಾಳ್ಯ ಸಿಗ್ನಲ್ ಇದೆಯೋ, ಈ ಗೊರಗುಂಟೆಪಾಳ್ಯ ಸಿಗ್ನಲ್ ಇದ್ದ ಮತ್ತೆ ಅಲ್ಲಿ ಪಾರ್ಲೆ ಫ್ಯಾಕ್ಟ್ರಿಗೆ ಹೋಗೋ ಫ್ಲೇವರ್ ಇದೆಯಲ್ಲ, ಇಲ್ಲೊಂದು ಸ್ವಲ್ಪ ಹುಷಾರಾಗಿ ಬನ್ನಿ ಗಾಯ್ಸ್. ನಾನು ನೋಡ್ತಾ ಇದ್ದೀನಿ ವೀಡಿಯೋಸ್ ಎಲ್ಲ, ಭಾಳ ಜನ ಭಾಳ ಜನ ಅಂದರೆ ಭಾಳ ಜನ ವೀಡಿಯೋಸ್ ಮಾಡಿ ಹಾಕ್ತಾ ಇದ್ದಾರೆ. ಮಳೆ ಸಿಕ್ಕಿದೆ, ಅದು ಸ್ಕ್ರೂ ಎಲ್ಲ ಇಟ್ಟಿಟ್ಟೆ ಸ್ಕ್ರೂ ಎಲ್ಲ ಸಿಕ್ಕಿದೆ ಅಂತ ಭಾಳ ವೀಡಿಯೋ ನೋಡ್ತಾ ಇದ್ದೀನಿ. ಎಲ್ಲ ಭಾಳ ಇಲ್ಲಿ ಗಿಮಿಕ್ ನಡೀತಾ ಇದೆ ಅಂತ ನೋಡ್ಕೊಂಬನ್ನಿ. ಆಲ್ ಫುಲ್ ಸೈಡಿಗೆ ಬರೋಕ್ಕಿಂತ ಸ್ವಲ್ಪ ನೋಡಿ, ಮಿಡಲಲ್ಲೇ ಒಂದು ಸ್ವಲ್ಪ ಮೇಂಟೈನ್ ಮಾಡಿ. ಇದಕ್ಕೆಲ್ಲ ಏನು ಆ್ಯಕ್ಷನ್ ತಗೋತಾರೋ ಏನೋ. ಸೊ ಶಿರಾ ಟೋಲ್ ದಾಟ್ಕೊಂಡು ಬಂದು ಇವಾಗ ಮುಂದೆ ನಿಂತಿದ್ದೀವಿ. ಇವಾಗ ಆಲ್ಮೋಸ್ಟ್ ಅಲ್ಲೇ ನೂರ one nought four one nought four kilometre ಬಂದಿದ್ದೀವಿ. ಇವಾಗ ನಿಂತಿದ್ದೀವಿ. Let's one small break. ಬೇಗನೆ ಬಂದಿದ್ದೀವಿ ಗುರು, ಆದರೂ ಆಲ್ಮೋಸ್ಟು ಬೆಳಿಗ್ಗೆ ರೈಡ್ ಗುರು, ಬೆಳಿಗ್ಗೆ ರೈಡ್ ಮಾಡ್ಬೇಕು ಸೀರಿಯಸ್ಲಿ. ಅರ್ಲಿ ಮಾರ್ನಿಂಗ್ ರೈಡೇ ಸೀರಿಯಸ್ ಆಗಿ ಸಖತ್ತಾಗಿ ಬರ್ಬೋದು ಅರ್ಲಿ ಮಾರ್ನಿಂಗ್ ರೈಡು. ಬೆಳಗ್ಗೆ ಬೇಗ ಅಂದರೆ ಆಲ್ಮೋಸ್ಟ್ ಐದು ಗಂಟೆಗೆ ಬಿಟ್ಟಿರೋದಕ್ಕೆ ಆಲ್ಮೋಸ್ಟ್ ಇಲ್ಲಿದ್ದೀನಿ. ಓ ಏನೋ ಒಂದು ಸ್ವಲ್ಪ ಸ್ಟ್ರೆಸ್ ಆಗಲ್ಲ, ಏನೂ ಆಗಲ್ಲ, ಗಾಡಿಗೂ ಜಾಸ್ತಿ ಸ್ಟ್ರೆಸ್ ಆಗಲ್ಲ, ಆರಾಮಾಗಿ ಬರ್ಬೋದು ಮಾತ್ರ. ಅರ್ಲಿ ಮಾರ್ನಿಂಗ್ ರೈಡ್ ಮಾಡಬೇಕು, ಸೂಪರ್. ಅದು ಹಿಂಗೆ ಯೂಟ್ಯೂಬಲ್ಲಿ ಹಾಕಕ್ಕೆ ವೀಡಿಯೋ ಮಾಡ್ಕೊತಾ ಇರ್ತೀವಿ ವಾಕಿಂಗು.
ಹಾಂ,
ಅಲ್ಲ, ಉಜ್ಜಿನಿ ಕೊಟ್ಟೂರು ಅಂತ.
ಗೊತ್ತಾ ಊರು?
ಹಾಂ, ಗೊತ್ತು ಗೊತ್ತು.
ಹಾಂ ಹಾಂ
ನೀವು ಹಿಂಗೆ ಹೋಗ್ಬೇಕು, ಕೂಡ್ಲಿಗೆನ ಇದು ಜಗಳೂರು, ಕೂಡ್ಲಿಗೆ ಹಿಂಗೆ ಹೋಗ್ಬೇಕು, ಉಜ್ಜಿನಿ ಕೊಟ್ಟೂರು,
ಹಾಂ ಹಾಂ ಜಗಳೂರು ಮೇಲೆ ಸೊ ಹಾಂ ಹೌದು. ಹಾಂ ಅದೇನೆ.
ಮತ್ತು ಇದು ಅರಕಬಾವಿ,
ಹ್ಞೂ, ಇದು ಐಮಂಗ್ಲ ಅಲ್ವಾ ಇದು?
ಐಮಂಗಳ ಐಮಂಗಳ ಅಗ್ರಬೊಮ್ಮನಹಳ್ಳಿ.
ಹಾಂ ಹಾಂ ಹ್ಞೂ ಹ್ಞೂ ಅದು ಮುಂದೆ ಆಯ್ತು ಹಗರಿಬೊಮ್ಮನಹಳ್ಳಿ.
ಹಾಂ, ಇನ್ನು ಅಗ್ರಬೊಮ್ಮನಹಳ್ಳಿ ಕೊಟ್ಟೂರು ಊರೊಗಳಸೇನೆ ಅಗ್ರಬೊಮ್ಮನಹಳ್ಳಿಗೆ ಹೋಗ್ಬೇಕು.
ಅದೇ ಹೌದು ಹೌದು ಹೌದು.
ಅಗ್ರಬೊಮ್ಮನಹಳ್ಳಿಲಿಂದ ಬರ್ತಾ ಕೊಟ್ಟೂರು ಊರೊಗಳಸೆ ಬರಬೇಕು. ಕೊಟ್ಟೂರೇಶ್ವರ ದೇವಸ್ಥಾನ ಹಂಗೆ ಹಂಗಾಗುತ್ತೆ ಹಿಂಗೆ. ನಾವು ಅತ್ಲಾಗೆಲ್ಲ ಲೋಕಲ್ಲರ್ ನಾವು,
ಹ್ಞೂ ಹೌದು ಅದೇ ಹೌದು. ಅದು ಗೊತ್ತಾ ನಿಮ್ಗೆ ಊರೆಲ್ಲ? ಹಾಂ ಹಾಂ ಓಕೆ.
ಎಲ್ಲ ಗೊತ್ತು. ಕೊಟ್ಟೂರು, ಉಜ್ಜಿನಿ, ಜಗಳೂರು, ಹೊಸಕೆರೆ, ಆ ಏರಿಯೆಲ್ಲ ಗೊತ್ತು.
ಹಾಂ ಹ್ಞೂ
ಇದು ಕೂಡ್ಲಿಗೆ ಎಲ್ಲ ಗೊತ್ತು.
ಹೌದು. ಬನ್ನಿ ಟಿಫನ್ ಮಾಡಿ.
ಮಾಡಿ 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 ಕುತ್ಕೊಂಡು ಮಾಡ್ರಿ.
ಹಾಂ, ತಾತಗೆ ನಮ್ಮ ಸೈಡಲ್ಲಿರೋ ಊರೆಲ್ಲ ಗೊತ್ತಾ ಅಂತ. ಅವರು ಅಲ್ಲಿ ವೀಡಿಯೋ ಮಾಡ್ತಾ ಇದ್ನಲ್ಲ, ಅದಕ್ಕೆ ಏನು ವೀಡಿಯೋ ಮಾಡ್ತಾ ಇದ್ದೀರಾ ಬಂದು ಅಂತ ಕೇಳ್ತಾ ಇದ್ರು. ಅದಕ್ಕೆ ಹೇಳ್ತಾ ಇದ್ದೆ ತಾತಂಗೆ.
ಬನ್ನಿ ಟಿಫನ್ ಮಾಡೋಣ ಎಲ್ಲರೂ.
ಸೂಪರ್ ಆಗಿದೆ. ಪಾಪ ನಮ್ಮ ಅಕ್ಕ ಅಷ್ಟೊತ್ತಲ್ಲೇ ಎದ್ದು ಟಿಫನ್ ಮಾಡಿಕೊಟ್ಟಿರೋದು. ನೋಡ್ಕೊರು ಕೊಟ್ಟೂರು ಕೊಟ್ಟೂರ್ನ welcome ಮಾಡ್ಕೊಳಕ್ಕೆ ಆ ಕಡೆ ಈ ಕಡೆ ಮರಗಳು, ಸ್ವರ್ಗ ಅಲ್ವಾ?
Pulling up black windows once you go down. You must be crazy if you think that I'ma slow down. Don't wanna hear it talking shit, fuck the drama. You keep it coming, I'ma send you to your mama. Mister Whip, quick clip, get the guns out. Dropping bodies in the place till the sun's out. Can't fuck with me, so don't even try. Cause when the, when the bullets fly, I'm the last one to die. Pulling up black windows once you go down. You must be crazy if you think that I'ma slow down. Don't wanna hear it talking shit, fuck the drama. You keep it coming, I'ma send you to your mama. Mister Whip, quick clip, get the guns out. Dropping bodies in the place till the sun's out. Can't fuck with me, so don't even try. Cause when the, when the bullets fly, I'm the last one to die.
Pulling up black windows once you go down. You must be crazy if you think that I'ma slow down. Don't wanna hear it talking shit, fuck the drama. You keep it coming, I'ma send you to your mama. Pistol whip, quick clip, get the guns out. Dropping bodies in the place till the sun's out. Can't fuck with me, so don't even try. Cause when the, when the bullets fly, I'm the last one to die. Pulling up black windows once you go down. You must be crazy if you think that I'ma slow down. Don't wanna hear it talking shit, fuck the drama. You keep it coming, I'ma send you to your mama. Pistol.
ಓ, ಇದಕ್ಕೆ ಹೋಗಿದ್ದ ಗುರು, ಬೇರೆ ಗೇಟ್ ಹಾಕ್ಬಿಟ್ಟಿದ್ದಾರೆ ಕೊಟ್ರಲ್ಲಿ. ಹಾಂ, ಓಹೋ, ಹಿಂಗೆಲ್ಲ ಮಾಡ್ಬೇಕು. ಹಿಂಗೆಲ್ಲ ಮಾಡಿದರೆ ಸ್ವಲ್ಪ ಇಂಪ್ರೂವ್ ಆಗೈತೆ ಅನ್ನಿಸ್ತದೆ ನಮಗೂ. ಅವಾಗ ಸುಮ್ಮನೆ ಅಡ್ಡ ದಿಡ್ಡಿ ಅಡ್ಡ ದಿಡ್ಡಿ ನುಗ್ತಾರೆ, ಅವಾಗ ಒಂದು ಸ್ವಲ್ಪ ಅದಾದ್ರು ಕಂಟ್ರೋಲ್ ಆಗುತ್ತೆ. ನೋಡಿ, ಇದು ಬಸ್ ಸ್ಟ್ಯಾಂಡ್. ಓಕೆ ಗಾಯ್ಸ್, ಇನ್ನೇನು ಬಂದೆ ಮನೆ ಹತ್ರ. ನಮಗೆ ಬೈಕರ್ಸ್ಗೆ ಬೈಕ್ ತಗೊಂಡಿದ್ರು ಪರ್ಫಾರ್ಮೆನ್ಸ್ ಒಂದು ಕಡೆ ಖುಷಿ ಆದರೆ, ಇದು ನೋಡ್ತಾರಲ್ಲ ಅವಾಗ ಒಂಥರ ಕಿಕ್ ಸಿಗುತ್ತೆ ಗುರು ನಮಗೆ. ಗುರು ಏನೋ ಸೌಂಡ್ ಬರ್ತೈತೆ ಗುರು, ನೋಡಿ, cut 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 ಅಂತ ಸೌಂಡ್ ಬರ್ತಾ ಇಲ್ವಾ?
ಇಷ್ಟು ವರ್ಷ ಆಯ್ತು. ಅಜ್ಜಿ.
ಏನೋ ಏ ಎಲ್ಲ ಒಡೆಯರ್ ಬಂದಂಗೆ ಬರ್ತಿರಲ್ರೋ ನಾಲ್ವರು.
ಹಾಯ್ ಯೂಟ್ಯೂಬ್ ಸರ್ಚ್ ಹೀರೋ ಎಕ್ಸ್ಪ್ರೆಸ್ ಅಲ್ಲ, ಹಾ ಎಕ್ಸ್ಪ್ರೆಸ್ ಅದು. ಹೀರೋ ಎಕ್ಸ್ಪಲ್ಸ್ ಎಕ್ಸ್ಪಲ್ಸ್
ಎಕ್ಸ್ಪಲ್ಸ್ ಕಾಣೋದು, ಎಕ್ಸ್ಪ್ಲಸ್ ಅಲ್ಲ.
ಎರಡು ಫೋನ್ ಐಫೋನ್ ಇಲ್ಲ.
ಹಾಯ್ ಹೇಳ್ರಿ ಎಲ್ಲ.
ಹಾಯ್.